ಮತ್ತೊಬ್ಬ ಮಲ್ಲಿಕಾಪುರ್ ಇದ್ದಾರೆ. ಅವರ ಆಡಳಿತ ನಡೀತಾ ಇದೆ. ಸರ್ಕಾರದಲ್ಲಿ ಒಬ್ಬ ಗಜನಿ, ಮತ್ತೊಬ್ಬ ಮಲ್ಲಿಕಾಪುರ್ ಆಡಳಿತ ಇದೆ. ರಾಜ್ಯ ಸರ್ಕಾರದಲ್ಲಿ ಎಲ್ಲದಕ್ಕೂ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ರಾಜ್ಯದಲ್ಲಿ ಮುಸ್ಲಿಮರಿಗೆ 4% ಕಾಮಗಾರಿಯಲ್ಲಿ ಮೀಸಲಾತಿ. ಇದೆಲ್ಲ ಏನ್ ನಡೀತಾ ಇದೆ ಅಂತ ಹೇಳಿ ಸಿಎಂ ಡಿಸಿಎಂಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕುಟುಕಿದ್ದಾರೆ. ಸರ್ಕಾರದ ತೀರ್ಮಾನಕ್ಕೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕಿಡಿಕಾರಿದ್ದಾರೆ. ಈ ಸರ್ಕಾರದಲ್ಲಿ ಒಬ್ಬ ಗಜನಿ ಇದ್ದಾನೆ, ಮತ್ತೊಬ್ಬ ಮಲ್ಲಿಕಾಪುರ್ ಇದ್ದಾನೆ. ಇವರಿಬ್ಬರ ಆಡಳಿತದಿಂದ ಏನ್ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಇವರ ಆಡಳಿತ ನಡೀತಾ ಇದೆ ಅಂತ ಕುಮಾರಸ್ವಾಮಿ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಈ ಸರ್ಕಾರದ ಹಲವಾರು ರೀತಿಯ ಅಕ್ರಮಗಳು, ದರೋಡೆ ಕೆಲಸ ನಡೀತಾ ಇರತಕ್ಕಂಥದ್ದೇನಿದೆ ಅದೆಲ್ಲ ಹಿಂದೆ ಗಜನಿ ಮಹಮ್ಮದ್ದು ಮತ್ತೆ ಯಾರು ಇದ್ರಲ್ಲಪ್ಪ, ಏನು ಹೆಸರುಗಳು ಯಾವ್ದು ಇದೆಯಪ್ಪ? ಆ ಒಂದು ವಾತಾವರಣದಲ್ಲಿ ಹಿಂದೆ 3 ಜನ ಇದ್ದಂತಲ್ಲ ಯಾರೋ ಪ್ರಮುಖವಾಗಿ ಅಂತ ವ್ಯಕ್ತಿಗಳು ಇವತ್ತು ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಸರ್ಕಾರದ ಹಲವಾರು ರೀತಿಯ ಅಕ್ರಮಗಳು, ದರೋಡೆ ಕೆಲಸ ನಡೀತಾ ಇರತಕ್ಕಂಥದ್ದೇನಿದೆ ಅದೆಲ್ಲ ಹಿಂದೆ ಗಜನಿ ಮಹಮ್ಮದ್ದು ಮತ್ತೆ ಯಾರು ಇದ್ರಲ್ಲಪ್ಪ, ಏನು ಹೆಸರುಗಳು ಯಾವ್ದು ಇದೆಯಪ್ಪ? ಆ ಒಂದು ವಾತಾವರಣದಲ್ಲಿ ಹಿಂದೆ 3 ಜನ ಇದ್ದಂತಲ್ಲ ಯಾರೋ ಪ್ರಮುಖವಾಗಿ ಅಂತ ವ್ಯಕ್ತಿಗಳು ಇವತ್ತು ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಸರ್ಕಾರದ
ಈ ಎಲ್ಲಾ ವಿಚಾರಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ವಿಜಯ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಜಯ್, ನಾವು ಗಮನಿಸ್ತಾ ಇದ್ವಿ, ನೇರವಾಗಿ ವಾಗ್ದಾಳಿ ನಡೆಸ್ತಾ ಇದ್ದ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಈ ಸರ್ಕಾರದಲ್ಲಿ ಒಬ್ಬ ಗಜನಿ ಮತ್ತೊಬ್ಬ ಮಲ್ಲಿಕಾಪುರ್ ಇದ್ದಾರೆ ಅಂತ. ಅಂದ್ರೆ ಇವರಿಬ್ಬರೂ ಕೂಡ ಅರಾಜಕತೆಯ ಆಡಳಿತಕ್ಕೆ ಹೆಸರುವಾಸಿಯಾದಂಥವರು. ನೇರವಾಗಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ಗೆ ಗಜನಿ ಮತ್ತು ಮಲ್ಲಿಕಾಪುರ ಅನ್ನೋ ರೀತಿಯಲ್ಲಿಯೇ ಕುಮಾರಸ್ವಾಮಿ ಕಿಡಿಕಾರಿರೋದು. ಏನೆಲ್ಲ ಮಾತಾಡಿದ್ರು ಅವರು, ಯಾವ ಕಾರಣಕ್ಕಾಗಿ ಈ ರೀತಿಯ ಮಾತುಗಳು ಬಂತು?
ಶ್ರೀಪಾದ್, ಬಹಳ ತಿಂಗಳ ನಂತರ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಬೆಂಗಳೂರು ಪತ್ರಿಕಾಗೋಷ್ಠಿ ಮಾಡಿಸಿ ಸರ್ಕಾರದ ವಿರುದ್ಧ ಸಾಕಷ್ಟು ವಾಗ್ದಾಳಿ ನಡೆಸಿರುವಂತದ್ದು, ಒಂದಷ್ಟು ದಾಖಲೆಗಳ ಸಮೇತ ಏನು ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿರುವಂತದ್ದು. ಬೆಲೆ ಏರಿಕೆ ಸಂಬಂಧಪಟ್ಟಂತೆ ಸರ್ಕಾರ ನಡೆಸಿರುವಂತಹ ಆಡಳಿತ ಏನಿದೆ ಮತ್ತು ಜೊತೆಗೆ ಯಾವುದೇ ಕಚೇರಿಗೆ, ಸರ್ಕಾರಿ ಕಚೇರಿಗೆ ಹೋದ್ರೂ ಕೂಡ ಲಂಚವನ್ನು ಕೇಳುವಂತಹ ಪರಿಸ್ಥಿತಿ ಬಂದಿದೆ. ಇದರ ವಿರುದ್ಧ ಜನಾಂದೋಲನ ರೂಪಿಸಿ ಬೆಂಗಳೂರಲ್ಲಿ ಸಂಬಂಧಪಟ್ಟಂತ ಒಂದು ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಜೊತೆಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು, ಸರ್ಕಾರದಲ್ಲಿ ಏನು ಮಲ್ಲಿಕಾ ಕಪೂರ್ ಮತ್ತೊಂದ್ ಕಡೆ ಏನು ಮೊಹಮ್ಮದ್ ಗಜನಿ ಆಡಳಿತ ನಡೆಸ್ತಾ ಅಂತ ಹೇಳುವ ಮೂಲಕ ನೇರವಾಗಿ ಸಿದ್ದರಾಮಯ್ಯ ಮತ್ತು dk shivakumarಗೆ ನೇರವಾಗಿ ಟಾಂಗನ್ನು ಕೊಟ್ಟಿರುವಂತದ್ದು. ಜೊತೆಗೆ ಒಂದು ಬಹಳ ಪ್ರಮುಖ ಒಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು, ಒಂದಷ್ಟು ದಾಖಲೆಗಳಿದೆ, ಅದರಲ್ಲೂ ಬೆಂಗಳೂರಲ್ಲಿ ಕಸದ ವಿಲೇವಾರಿ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಹಗರಣದ ಆಗಿರೋ ಬಗ್ಗೆ ಶಂಕೆ ವ್ಯಕ್ತಪಡಿಸಿರುವಂತದ್ದು. ಈ ಬಗ್ಗೆ ಬೆಂಗಳೂರಲ್ಲಿ ಆಗ್ತಿರುವ ಅನಾಹುತ ಬಗ್ಗೆ 198 ವಾರ್ಡ್ಗಳಲ್ಲೂ ಕೂಡ ಜನಾಂದೋಲನ ರೂಪಿಸ್ತೀನಿ ಅಂತ ಹೇಳುವ ಮೂಲಕ ನೇರವಾಗಿ ಸರ್ಕಾರದ ವಿರುದ್ಧ ವಾರನ್ನ ಶುರು ಮಾಡಿರುವಂತದ್ದು. ಇದೇ ಪದವನ್ನು ಬಳಸಿದ್ರು, ಇಂದಿನಿಂದ ಸರ್ಕಾರದ ವಿರುದ್ಧ ನಾನು ಹೋರಾಟ ಮಾಡ್ತೀನಿ, ವಾರನ್ನ ಶುರು ಮಾಡ್ತೀನಿ ಅಂತ ಹೇಳುವ ಮೂಲಕ ಈಗ ಒಂದು ಸರ್ಕಾರಕ್ಕೆ ಹೊಸ ರೀತಿಯ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು ಮತ್ತು ಜೊತೆಗೆ ಒಂದಷ್ಟು ದಾಖಲೆಗಳು, ಟನ್ಗಟ್ಟಲೆ ದಾಖಲೆ ಇದೆ ಅಂತ ಹೇಳುವ ಮೂಲಕ ನೇರ ಸಂದೇಶವನ್ನು ರವಾನೆ ಮಾಡಿರುವಂತದ್ದು. ಇನ್ನು ಮುಂದೆ ಕುಮಾರಸ್ವಾಮಿ ಸರ್ಕಾರದ ವಿರುದ್ಧ ದಾಖಲೆಗಳ ಸಮೇತ ಹೋರಾಟ ಮಾಡ್ತಾರಾ ಮತ್ತು ಜೊತೆಗೆ ಜನಾಂದೋಲನ ರೂಪಿಸ್ತೀವಿ ಅಂತ ಹೇಳುವ ಮೂಲಕ ಬೀದಿಗಿಳಿದು ಹೋರಾಟ ಮಾಡೋದಕ್ಕೆ ಪ್ರತಿ ಮನೆ ಮನೆಗೂ ಕೂಡ ಆ ಒಂದು ಸರ್ಕಾರದ ವಿರುದ್ಧ ಹೋರಾಟದ ಮುನ್ಸೂಚನೆಯನ್ನ ಮನೆ ಮನೆಗೂ ಕೂಡ ತಲುಪಿಸೋದಕ್ಕೆ ಮುಂದಾಗಿರುವಂತದ್ದು. ಜೆಡಿಎಸ್ ಪಕ್ಷದ ಸಂಘಟನೆಯ ಜೊತೆಗೆ ಶ್ರೀಪಾದ್ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಕುಮಾರಸ್ವಾಮಿ ಅವರು ಈಗ ಏನು ಅಖಾಡಕ್ಕೆ ಧುಮುಕಿರುವಂತದ್ದು. ನೋಡ್ಬೇಕಿದ್ದು ಮುಂದೆ ಯಾವ ತಿರುವುಗಳನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಶ್ರೀಪಾದ್.
ಮತ್ತೊಬ್ಬ ಮಲ್ಲಿಕಾಪುರ್ ಇದ್ದಾರೆ, ಅವರ ಆಡಳಿತ ನಡೀತಾ ಇದೆ. ಸರ್ಕಾರದಲ್ಲಿ ಒಬ್ಬ ಗಜನಿ, ಮತ್ತೊಬ್ಬ ಮಲ್ಲಿಕಾಪುರ್ ಆಡಳಿತ ಇದೆ. ರಾಜ್ಯ ಸರ್ಕಾರದಲ್ಲಿ ಎಲ್ಲದಕ್ಕೂ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ರಾಜ್ಯದಲ್ಲಿ ಮುಸ್ಲಿಮರಿಗೆ 4% ಕಾಮಗಾರಿಯಲ್ಲಿ ಮೀಸಲಾತಿ. ಇದೆಲ್ಲ ಏನ್ ನಡೀತಾ ಇದೆ ಅಂತ ಹೇಳಿ ಸಿಎಂ ಡಿಸಿಎಂಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕುಟುಕಿದ್ದಾರೆ. ಸರ್ಕಾರದ ತೀರ್ಮಾನಕ್ಕೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕಿಡಿಕಾರಿದ್ದಾರೆ. ಈ ಸರ್ಕಾರದಲ್ಲಿ ಒಬ್ಬ ಗಜನಿ ಇದ್ದಾನೆ, ಮತ್ತೊಬ್ಬ ಮಲ್ಲಿಕಾಪುರ್ ಇದ್ದಾನೆ. ಇವರಿಬ್ಬರ ಆಡಳಿತದಿಂದ ಏನ್ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಇವರ ಆಡಳಿತ ನಡೀತಾ ಇದೆ ಅಂತ ಕುಮಾರಸ್ವಾಮಿ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಈ ಸರ್ಕಾರದ ಹಲವಾರು ರೀತಿಯ ಅಕ್ರಮಗಳು, ದರೋಡೆ ಕೆಲಸ ನಡೀತಾ ಇರತಕ್ಕಂಥದ್ದೇನಿದೆ ಅದೆಲ್ಲ ಹಿಂದೆ ಗಜನಿ ಮೊಹಮ್ಮದ್ದು ಮತ್ತೆ ಯಾರು ಇದ್ರಲ್ಲಪ್ಪ, ಏನು ಹೆಸರುಗಳು ಯಾವ್ದು ಇದೆಯಪ್ಪ? ಆ ಒಂದು ವಾತಾವರಣದಲ್ಲಿ ಹಿಂದೆ 3 ಜನ ಇದ್ದಂತಲ್ಲ ಯಾರೋ ಪ್ರಮುಖವಾಗಿ ಅಂತ ವ್ಯಕ್ತಿಗಳು ಇವತ್ತು ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಸರ್ಕಾರದ ಹಲವಾರು ರೀತಿಯ ಅಕ್ರಮಗಳು, ದರೋಡೆ ಕೆಲಸ ನಡೀತಾ ಇರತಕ್ಕಂಥದ್ದೇನಿದೆ ಅದೆಲ್ಲ ಹಿಂದೆ ಗಜನಿ ಮೊಹಮ್ಮದ್ದು ಮತ್ತೆ ಯಾರು ಇದ್ರಲ್ಲಪ್ಪ, ಏನು ಹೆಸರುಗಳು ಯಾವ್ದು ಇದೆಯಪ್ಪ? ಆ ಒಂದು ವಾತಾವರಣದಲ್ಲಿ ಹಿಂದೆ 3 ಜನ ಇದ್ದಂತಲ್ಲ ಯಾರೋ ಪ್ರಮುಖವಾಗಿ ಅಂತ ವ್ಯಕ್ತಿಗಳು ಇವತ್ತು ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಸರ್ಕಾರದ
ಈ ಎಲ್ಲಾ ವಿಚಾರಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ವಿಜಯ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಜಯ್, ನಾವು ಗಮನಿಸ್ತಾ ಇದ್ವಿ, ನೇರವಾಗಿ ವಾಗ್ದಾಳಿ ನಡೆಸ್ತಾ ಇದ್ದ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಈ ಸರ್ಕಾರದಲ್ಲಿ ಒಬ್ಬ ಗಜನಿ ಮತ್ತೊಬ್ಬ ಮಲ್ಲಿಕಾಪುರ್ ಇದ್ದಾರೆ ಅಂತ. ಅಂದ್ರೆ ಇವರಿಬ್ಬರೂ ಕೂಡ ಅರಾಜಕತೆಯ ಆಡಳಿತಕ್ಕೆ ಹೆಸರುವಾಸಿಯಾದಂಥವ್ರು. ನೇರವಾಗಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ dk shivakumar ಗೆ ಗಜನಿ ಮತ್ತು ಮಲ್ಲಿಕಾಪುರ ಅನ್ನೋ ರೀತಿಯಲ್ಲಿಯೇ ಕುಮಾರಸ್ವಾಮಿ ಕಿಡಿಕಾರಿರೋದು. ಏನೆಲ್ಲ ಮಾತಾಡಿದ್ರು ಅವರು, ಯಾವ ಕಾರಣಕ್ಕಾಗಿ ಈ ರೀತಿಯ ಮಾತುಗಳು ಬಂತು?
ಶ್ರೀಪಾದ್, ಬಹಳ ತಿಂಗಳ ನಂತರ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಬೆಂಗಳೂರು ಪತ್ರಿಕಾಗೋಷ್ಠಿ ಮಾಡಿಸಿ ಸರ್ಕಾರದ ವಿರುದ್ಧ ಸಾಕಷ್ಟು ವಾಗ್ದಾಳಿ ನಡೆಸಿರುವಂತದ್ದು, ಒಂದಷ್ಟು ದಾಖಲೆಗಳ ಸಮೇತ ಏನು ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿರುವಂತದ್ದು. ಬೆಲೆ ಏರಿಕೆ ಸಂಬಂಧಪಟ್ಟಂತೆ ಸರ್ಕಾರ ನಡೆಸ್ತಿರುವಂತಹ ಆಡಳಿತ ಏನಿದೆ ಮತ್ತು ಜೊತೆಗೆ ಯಾವುದೇ ಕಚೇರಿಗೆ, ಸರ್ಕಾರಿ ಕಚೇರಿಗೆ ಹೋದ್ರೂ ಕೂಡ ಲಂಚವನ್ನು ಕೇಳುವಂತ ಪರಿಸ್ಥಿತಿ ಬಂದಿದೆ. ಇದರ ವಿರುದ್ಧ ಜನಾಂದೋಲನ ರೂಪಿಸಿ ಬೆಂಗಳೂರಲ್ಲಿ ಸಂಬಂಧಪಟ್ಟಂತ ಒಂದು ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಜೊತೆಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು, ಸರ್ಕಾರದಲ್ಲಿ ಏನು ಮಲ್ಲಿಕಾ ಕಪೂರ್ ಮತ್ತೊಂದು ಕಡೆ ಏನು ಮೊಹಮ್ಮದ್ ಗಜನಿ ಆಡಳಿತ ನಡೆಸ್ತಾ ಅಂತ ಹೇಳುವ ಮೂಲಕ ನೇರವಾಗಿ ಸಿದ್ದರಾಮಯ್ಯ ಮತ್ತು dk shivakumarಗೆ ನೇರವಾಗಿ ಟಾಂಗನ್ನು ಕೊಟ್ಟಿರುವಂತದ್ದು. ಜೊತೆಗೆ ಒಂದು ಬಹಳ ಪ್ರಮುಖ ಒಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು, ಒಂದಷ್ಟು ದಾಖಲೆಗಳಿದೆ, ಅದರಲ್ಲೂ ಬೆಂಗಳೂರಲ್ಲಿ ಕಸದ ವಿಲೇವಾರಿ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಹಗರಣದ ಆಗಿರೋ ಬಗ್ಗೆ ಶಂಕೆ ವ್ಯಕ್ತಪಡಿಸಿರುವಂತದ್ದು. ಈ ಬಗ್ಗೆ ಬೆಂಗಳೂರಲ್ಲಿ ಆಗ್ತಿರುವ ಅನಾಹುತ ಬಗ್ಗೆ 198 ವಾರ್ಡ್ಗಳಲ್ಲೂ ಕೂಡ ಜನಾಂದೋಲನ ರೂಪಿಸ್ತೀನಿ ಅಂತ ಹೇಳುವ ಮೂಲಕ ನೇರವಾಗಿ ಸರ್ಕಾರದ ವಿರುದ್ಧ ವಾರನ್ನ ಶುರು ಮಾಡಿರುವಂತದ್ದು. ಇದೇ ಪದವನ್ನು ಬಳಸಿದ್ರು, ಇಂದಿನಿಂದ ಸರ್ಕಾರದ ವಿರುದ್ಧ ನಾನು ಹೋರಾಟ ಮಾಡ್ತೀನಿ, ವಾರನ್ನ ಶುರು ಮಾಡ್ತೀನಿ ಅಂತ ಹೇಳುವ ಮೂಲಕ ಈಗ ಒಂದು ಸರ್ಕಾರಕ್ಕೆ ಹೊಸ ರೀತಿಯ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು ಮತ್ತು ಜೊತೆಗೆ ಒಂದಷ್ಟು ದಾಖಲೆಗಳು, ಟನ್ಗಟ್ಟಲೆ ದಾಖಲೆ ಇದೆ ಅಂತ ಹೇಳುವ ಮೂಲಕ ನೇರ ಸಂದೇಶವನ್ನು ರವಾನೆ ಮಾಡಿರುವಂತದ್ದು. ಇನ್ನು ಮುಂದೆ ಕುಮಾರಸ್ವಾಮಿ ಸರ್ಕಾರದ ವಿರುದ್ಧ ದಾಖಲೆಗಳ ಸಮೇತ ಹೋರಾಟ ಮಾಡ್ತಾರಾ ಮತ್ತು ಜೊತೆಗೆ ಜನಾಂದೋಲನ ರೂಪಿಸ್ತೀವಿ ಅಂತ ಹೇಳುವ ಮೂಲಕ ಬೀದಿಗಿಳಿದು ಹೋರಾಟ ಮಾಡೋದಕ್ಕೆ ಪ್ರತಿ ಮನೆ ಮನೆಗೂ ಕೂಡ ಆ ಒಂದು ಸರ್ಕಾರದ ವಿರುದ್ಧ ಹೋರಾಟದ ಮುನ್ಸೂಚನೆಯನ್ನ ಮನೆ ಮನೆಗೂ ಕೂಡ ತಲುಪಿಸೋದಕ್ಕೆ ಮುಂದಾಗಿರುವಂತದ್ದು. ಜೆಡಿಎಸ್ ಪಕ್ಷದ ಸಂಘಟನೆಯ ಜೊತೆಗೆ ಶ್ರೀಪಾದ್ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಕುಮಾರಸ್ವಾಮಿ ಅವರು ಈಗ ಏನು ಅಖಾಡಕ್ಕೆ ಧುಮುಕಿರುವಂತದ್ದು. ನೋಡ್ಬೇಕಿದ್ದು ಮುಂದೆ ಯಾವ ತಿರುವುಗಳನ್ನ ತೆಗೆದುಕೊಳ್ಳುತ್ತೆ ಅನ್ನೋದು.